ಅಮ್ಮ ನಿನ್ನ ದಿವ್ಯ ಭಾವ ಹರಿಯಲು ನನಗೆ ಶಕ್ತಿ ಕೊಡು, ಆತ್ಮಶುದ್ಧತೆಯ ಕೊಟ್ಟು ಹೃದಯದಿ ಸದ್ಗುರು ಮಾತಾ ನೀ ಅಲ್ಲಿರು. ಅಮ್ಮ ನಿನ್ನ ದಿವ್ಯ ಭಾವ ಅರಿಯಲು ನನಗೆ ಶಕ್ತಿ ಕೊಡು, ಆತ್ಮಶುದ್ಧತೆಯ ಕೊಟ್ಟು ಹೃದಯದಿ ಸದ್ಗುರು ಮಾತಾ ನೀ ಅಲ್ಲಿರು. ದೇವಿ ಭಾವವು ಕೃಷ್ಣ ಭಾವವು ಆಗಿಯೇ ನೀನು ಕಲ್ಪತರು. ದೇವಿ ಭಾವವು ಕೃಷ್ಣ ಭಾವವು ಆಗಿಯೇ ನೀನು ಕಲ್ಪತರು. ಕೇಳಿದ ವರಗಳ ಕೊಡುತ್ತೀಯೆ ನೀನು ಭಕ್ತರಿಗೆ ಸುರಕಾಮಧೇನು. ಕೇಳಿದ ವರಗಳ ಕೊಡುತ್ತೀಯೆ ನೀನು ಭಕ್ತರಿಗೆ ಸುರಕಾಮಧೇನು. ಅಮ್ಮ ನಿನ್ನ ದಿವ್ಯ ಭಾವ ಹರಿಯಲು ನನಗೆ ಶಕ್ತಿ ಕೊಡು, ಆತ್ಮಶುದ್ಧತೆಯ ಕೊಟ್ಟು ಹೃದಯದಿ ಸದ್ಗುರು ಮಾತಾ ನೀ ಅಲ್ಲಿರು. ದುರ್ಬಲ ಮನಸ್ಸನು ಸಬಲ ಮಾಡು, ಭೂತ ಪ್ರೇತಗಳ ದಮನ ಮಾಡು. ದುರ್ಬಲ ಮನಸ್ಸನು ಸಬಲ ಮಾಡು, ಭೂತ ಪ್ರೇತಗಳ ದಮನ ಮಾಡು. ತಾಮಸ ಗುಣವನ್ನು ನಿವಾರಿಸು, ದುಷ್ಟ ಶಕ್ತಿಗಳ ನಿಗ್ರಹಿಸು. ತಾಮಸ ಗುಣವನ್ನು ನಿವಾರಿಸು, ದುಷ್ಟ ಶಕ್ತಿಗಳ ನಿಗ್ರಹಿಸು. ಅಮ್ಮ ನಿನ್ನ ದಿವ್ಯ ಭಾವ ಅರಿಯಲು ನನಗೆ ಶಕ್ತಿ ಕೊಡು, ಆತ್ಮಶುದ್ಧತೆಯ ಕೊಟ್ಟು ಹೃದಯದಿ ಸದ್ಗುರು ಮಾತಾ ನೀ ಅಲ್ಲಿರು. ಇಚ್ಛಾ ಮಾತ್ರದಿ ಕೃಷ್ಣೆ ಕಾಳಿ ಈಶ್ವರಿ ಹಾಗುವೆ ತಪಸ್ವಿನಿ. ಇಚ್ಛಾ ಮಾತ್ರದಿ ಕೃಷ್ಣೆ ಕಾಳಿ ಈಶ್ವರಿ ಹಾಗುವೆ ತಪಸ್ವಿನಿ. ಎಂದಿಗೂ ನೀನೇ ನನಗಿಷ್ಟವಾಗುವ ಇಚ್ಛಾಶಕ್ತಿ ಕೊಡು ತೇಜಸ್ವಿನಿ. ಎಂದಿಗೂ ನೀನೇ ನನಗಿಷ್ಟವಾಗುವ ಇಚ್ಛಾಶಕ್ತಿ ಕೊಡು ತೇಜಸ್ವಿನಿ. ಅಮ್ಮ ನಿನ್ನ ದಿವ್ಯ ಭಾವ ಅರಿಯಲು ನನಗೆ ಶಕ್ತಿ ಕೊಡು, ಆತ್ಮಶುದ್ಧತೆಯ ಕೊಟ್ಟು ಹೃದಯದಿ ಸದ್ಗುರು ಮಾತಾ ನೀ ಅಲ್ಲಿರು. ಅಮ್ಮ ನಿನ್ನ ದಿವ್ಯ ಭಾವ ಅರಿಯಲು ನನಗೆ ಶಕ್ತಿ ಕೊಡು, ಆತ್ಮಶುದ್ಧತೆಯ ಕೊಟ್ಟು ಹೃದಯದಿ ಸದ್ಗುರು ಮಾತಾ ನೀ ಅಲ್ಲಿರು. ಸದ್ಗುರು ಮಾತಾ ನೀ ಅಲ್ಲಿರು. ಸದ್ಗುರು ಮಾತಾ ನೀ ಅಲ್ಲಿರು.